ದ್ವಿತೀಯ PUC ರಾಜ್ಯಶಾಸ್ತ್ರ ವಿಷಯದ ಐದನೆಯ ಅಧ್ಯಾಯ ರಾಷ್ಟ್ರ ನಿರ್ಮಾಣ ಮತ್ತು ಭಾರತದ ಪ್ರಜಾಪ್ರಭುತ್ವಕ್ಕೆ ಇರುವಂಥ ಸವಾಲುಗಳು. ಈ ಸವಾಲುಗಳ ಬಗ್ಗೆ ಇಂದು ಚರ್ಚೆಯನ್ನು ಮಾಡೋಣ. ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಸಾಕಷ್ಟು ಏರಿಳಿತಗಳನ್ನು ಕಂಡದ. ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಬಹಳಷ್ಟು ಬಾರಿ ಧಕ್ಕೆಗೆ ಒಳಗಾಗಿದೆ. ಆ ಪ್ರಜಾಪ್ರಭುತ್ವವನ್ನು ಉಳಿಸಿಕೊಳ್ಳಲಿಕ್ಕೆ ಆಗ್ತದೆಯೋ ಆಗೋದಿಲ್ವೋ ಎನ್ನುವ ಗುಮಾನಿಗಳು ಬರುವ ಪರಿಸ್ಥಿತಿಗಳನ್ನು ಕೂಡ ನಮ್ಮ ಭಾರತದ ಪ್ರಜಾಪ್ರಭುತ್ವ ಎದುರಿಸಿದೆ. ಅದರ ಜೊತೆಗೇನೆ ರಾಜಕೀಯ ಅರಿವು, ಚುನಾವಣಾ ಆಯೋಗದ ಪರಿಣಾಮಕಾರಿಯಾದಂಥ ಕಾರ್ಯವೈಖರಿ, ನಾಗರಿಕ ಸಮಾಜದ ಸಕ್ರಿಯ ಪಾತ್ರ, ಸಂಘ ಸಂಸ್ಥೆಗಳು ಮತ್ತು ಜಾಗೃತಿ ಸಮೂಹ ಮಾಧ್ಯಮಗಳು, ಇವೆಲ್ಲವುಗಳ ಒಂದು ಪ್ರಯತ್ನದಿಂದ ಆ ಎಲ್ಲ ಸವಾಲುಗಳನ್ನು ಮೆಟ್ಟಿ ನಿಲ್ಲುತ್ತಾ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಉಳಿಸಿಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಆದ್ರೂ ಕೂಡ ಪ್ರಜಾಪ್ರಭುತ್ವದ ಉಳಿವಿಗಾಗಿ ನಿರಂತರವಾಗಿ ತಮ್ಮ ಕೊಡುಗೆಗಳನ್ನು ಈ ಎಲ್ಲ ವಿಷಯಗಳು ಮಾಡ್ತಾ ಇದ್ರೂ ಸಮಾಜವು ಭಾಳಷ್ಟು ವೈವಿಧ್ಯಮಯ ಸ್ವರೂಪವನ್ನು ಹೊಂದಿರೋದ್ರಿಂದ, ನಮ್ಮ ಭಾರತೀಯ ಸಮಾಜ ಭಾಳಷ್ಟು ವೈವಿಧ್ಯಮಯವಾಗಿರ್ತಕ್ಕಂಥ ಸ್ವರೂಪಗಳನ್ನು ಹೊಂದಿರೋದ್ರಿಂದ ಒಂದೊಂದು ಪ್ರದೇಶದಲ್ಲಿ ಒಂದೊಂದು ರೀತಿಯ ಸಮಾಜಗಳನ್ನು, ಆಚರಣೆಗಳನ್ನು, ವಿಚಾರಗಳನ್ನು, ಅಭಿರುಚಿಗಳನ್ನು, ಇವೆಲ್ಲವುಗಳನ್ನು ನಾವು ಹೊಂದಿರೋದ್ರಿಂದ ಇನ್ನೂ ನಾವು ಸಾಕಷ್ಟು ಪ್ರಯಾಣವನ್ನು ಮಾಡಬೇಕಿದೆ. ಇನ್ನೂ ಸಾಕಷ್ಟು ಮಾರ್ಪಾಟುಗಳನ್ನು ನಾವು ಮಾಡ್ಕೋಬೇಕಾಗಿದೆ. ಈ ಸಮಾಜವು ವೈವಿಧ್ಯತೆಯಿಂದ ಕೂಡಿದ್ದು, ಸಂಪೂರ್ಣ ಸಾಕ್ಷರತೆ ಇಲ್ಲದಿದ್ದರೂ ಪ್ರಜಾಪ್ರಭುತ್ವ ಪರಿಣಾಮಕಾರಿಯಾಗಿ ನಿರ್ವಹಿಸಲು ಸಾಧ್ಯ ಎಂಬುದನ್ನು ನಮ್ಮ ಭಾರತದ ಪ್ರಜಾಪ್ರಭುತ್ವ ಒಂದಿಡೀ ವಿಶ್ವದ ಮುಂದೆ ಸಾಬೀತು ಮಾಡಿದೆ. ವೈವಿಧ್ಯಮಯವಾಗಿರ್ತಕ್ಕಂಥ ಜನಜೀವನ ವ್ಯವಸ್ಥೆಯನ್ನು ಹೊಂದಿದ್ದು, ಅನಕ್ಷರತೆಯನ್ನು ಹೊಂದಿದ್ರೂ ಕೂಡ ಪ್ರಜಾಪ್ರಭುತ್ವವನ್ನು ಹೊಂದಿ ಯಶಸ್ವಿಯಾಗಿ ಪ್ರಜಾಪ್ರಭುತ್ವವನ್ನು ಕಾರ್ಯಾಚರಣೆಯಲ್ಲಿ ಇಡಿಸಬಹುದು ಅನ್ನೋದನ್ನು ಇಡೀ ಪ್ರಪಂಚಕ್ಕೆ ನಾವು ತೋರಿಸ್ಕೊಟ್ಟಿದ್ದೇವೆ.
ಈ ವೈವಿಧ್ಯತೆಯಿಂದ ಕೂಡಿರ್ತಕ್ಕಂಥ ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಯಶಸ್ವಿಗಾಗಿ ಕಾರ್ಯನಿರ್ವಹಿಸುತ್ತಿದ್ದರೂ ಕೂಡ ಅಸಮಾನತೆ, ಅನಕ್ಷರತೆ, ಕೋಮುವಾದ, ಭಯೋತ್ಪಾದನೆ, ಭ್ರಷ್ಟಾಚಾರದಂಥ ಜ್ವಲಂತ ಸಮಸ್ಯೆಗಳು ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಸವಾಲುಗಳಾಗಿ ನಿಂತಿದ್ದಾವೆ. ಇಷ್ಟೆಲ್ಲನೂ ನಾವು ಮಾಡ್ತಾ ಇದ್ದೇವೆ. ಆದರೂ ಕೂಡ ಈ ಐದು ಸಮಸ್ಯೆಗಳು ಜ್ವಲಂತ ಸಮಸ್ಯೆಗಳಿದ್ದಾವೆ. ಅಸಮಾನತೆ, ಅದು ಜಾತಿ ಆಧಾರಿತ ಅಸಮಾನತೆ, ಲಿಂಗಾಧಾರಿತ ಅಸಮಾನತೆ, ಅದಾದ ಮೇಲೆ ಕೋಮುವಾದ, ಅನಕ್ಷರತೆ, ಭಯೋತ್ಪಾದನೆ, ಭ್ರಷ್ಟಾಚಾರ. ಇವುಗಳನ್ನು ನಾವು ನಿವಾರಿಸಲಿಕ್ಕೆ ಸಾಧ್ಯವಿಲ್ಲವೇನೋ ಎನ್ನುವಷ್ಟರ ಮಟ್ಟಿನ ಬೃಹತ್ ಪ್ರಮಾಣದ ಆಕಾರವನ್ನು ಪಡ್ಕೊಂಡು, ಗಾತ್ರವನ್ನು ಪಡ್ಕೊಂಡು ಇವು ಅಸ್ತಿತ್ವದಲ್ಲಿ ಇದ್ದಾವೆ. ಅವುಗಳ ಬಗ್ಗೆ ಈಗ ಒಂದೊಂದಾಗಿ ನಾವು ಚರ್ಚೆಯನ್ನು ಮಾಡೋಣ. ಈಗ ಅಸಮಾನತೆ, ಅದರಲ್ಲಿ ಜಾತಿ ಆಧಾರಿತ ಅಸಮಾನತೆ. ನಮ್ಮ ಭಾರತದಲ್ಲಿ ಜಾತಿಯನ್ನು ಆಧರಿಸಿ ಜನರನ್ನು ತಾರತಮ್ಯವನ್ನದಿಂದ ನೋಡತಕ್ಕಂಥದ್ದು ಜಾತಿ ಆಧಾರಿತ ಅಸಮಾನತೆ ಆಗಿರ್ತದೆ. ಜಾತಿಯನ್ನು ಆಧಾರವಾಗಿಟ್ಟುಕೊಂಡು ತಾರತಮ್ಯವನ್ನು ಮಾಡ್ತಕ್ಕಂಥದ್ದೇ ಜಾತಿ ಆಧಾರಿತ ಅಸಮಾನತೆ ಆಗಿರ್ತದೆ. ಈ ಜಾತಿ ಆಧಾರಿತ ಅಸಮಾನತೆ ಹಿಂದೂ ಸಮಾಜದಲ್ಲಿ ಹಿಂದಿನಿಂದಲೂ ಕೂಡ, ಬಹಳಷ್ಟು ಪುರಾತನ ಕಾಲದಿಂದಲೂ ಕೂಡ ಈ ಜಾತಿ ಆಧಾರಿತ ಅಸಮಾನತೆಯನ್ನು ಸಮಾಜದಲ್ಲಿ ರೂಢಿಸಿಕೊಂಡು ಬಂದಿರತಕ್ಕಂಥದ್ದನ್ನು ನಾವು ನೋಡ್ತೇವೆ. ಹಿಂದೂ ಸಮಾಜವನ್ನು ಮನುಸ್ಮೃತಿಯ ಆಧಾರದ ಮೇಲೆ ನಾಲ್ಕು ವರ್ಣಗಳನ್ನಾಗಿ ವಿಂಗಡಿಸಿದೆ. ಆಧುನಿಕ ಸಮಾಜದಲ್ಲಿ ಅಸಮಾನತೆಯ ಸೌಲಭ್ಯಗಳ ಹಂಚಿಕೆಯನ್ನು ಆಧರಿಸಿ ಮೇಲ್ಜಾತಿ ಮತ್ತು ಕೆಳಜಾತಿ ಎಂಬ ಸಾಮಾಜಿಕ ತಾರತಮ್ಯಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಈ ಮನುಸ್ಮೃತಿಯನ್ನು ಋಷ್ಯಮಿತ್ರ ಶೃಂಗ ಅಂತಕ್ಕಂಥ ಒಬ್ಬ ಆಡಳಿತಗಾರ ಸರ್ಕಾರಿ ಪದ್ಧತಿಯನ್ನಾಗಿ ಮಾಡಿಬಿಡ್ತಾರೆ. ಇದರಿಂದ ಏನಾಗ್ತದೆ, ಮನುಸ್ಮೃತಿಯ ಅಭಿಪ್ರಾಯಗಳು, ಮನುವಿನ ಅಭಿಪ್ರಾಯಗಳನ್ನೇ ಒಂದಿಡೀ ಸಮಾಜ, ಒಂದಿಡೀ ವ್ಯವಸ್ಥೆ ಜಾರಿಯಲ್ಲಿ ಇಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಚಾಲನೆಗೆ ತರ್ತದೆ. ಇದರಿಂದ ಏನಾಗ್ತದೆ, ಆ ನಾಲ್ಕು ವರ್ಣಗಳ ಚಾತುರ್ವರ್ಣ ನೀತಿ ಅಧಿಕೃತವಾಗಿ ಅಂಗೀಕರಿಸಲ್ಪಟ್ಟು ಆಚರಣೆಗೆ ಒಳಪಡ್ತದೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಈ ನಾಲ್ಕು ವರ್ಣಗಳನ್ನು ಚಾಲನೆಯಲ್ಲಿ ಇಟ್ಟದ್ರಿಂದ ಈ ಜಾತಿ ಆಧಾರಿತ ತಾರತಮ್ಯಗಳನ್ನು ಆಚರಣೆ ಮಾಡಿಕೊಂಡು ಬರ್ತಕ್ಕಂಥದ್ದು ಅನಾದಿ ಕಾಲದಿಂದಲೂ ಕೂಡ ನಡ್ಕೊಂಡು ಬಂತು. ಈಗ ಒಂದೊಂದಾಗಿ ಇದಕ್ಕೆ ಈ ಜಾತಿ ಆಧಾರಿತ ಅಸಮಾನತೆಗೆ ಇರ್ತಕ್ಕಂಥ ಒಂದು ನಾಲ್ಕು ಕಾರಣಗಳನ್ನು ನಾವಿಲ್ಲಿ ನೋಡೋಣ. ಈ ನಾಲ್ಕು ಕಾರಣಗಳು ಏನಿದ್ದಾವೆ, 4-5 ಕಾರಣಗಳು ಬರ್ತದೆ. ಆ 4-5 ಕಾರಣಗಳನ್ನು ನೋಡೋಣ. ಈ ಜಾತಿ ಆಧಾರಿತ ಅಸಮಾನತೆ ಏರ್ಪಡಲಿಕ್ಕೆ ಈ 4 ಕಾರಣಗಳು, 5 ಕಾರಣಗಳನ್ನು ಇಲ್ಲಿ ನಿಮ್ಮ ಸಿಲೆಬಸ್ನಲ್ಲಿ ಗುರುತಿಸಲಾಗಿದೆ. ಅನಕ್ಷರತೆ ಮತ್ತು ಸಂಪ್ರದಾಯ ಅಂತಕ್ಕಂಥದ್ದು ಒಂದು ಕೂಡ ಇದೆ. ಈ ಕಾರಣಗಳಲ್ಲಿ ಮೊದಲನೇದಾಗಿ ಬರ್ತಕ್ಕಂಥದ್ದು ವರ್ಣಾಶ್ರಮ ವ್ಯವಸ್ಥೆ. ಪುರಾತನ ಕಾಲದಿಂದ ವರ್ಣಾಶ್ರಮ ವ್ಯವಸ್ಥೆ ನಮ್ಮಲ್ಲಿ ಜಾರಿ ಇರೋದರಿಂದ ಅಸ್ತಿತ್ವದಲ್ಲಿ ಈ ವರ್ಣಾಶ್ರಮ ವ್ಯವಸ್ಥೆಯನ್ನು ನಾವು ಗಟ್ಟಿಯಾಗಿ ಉಳಿಸಿಕೊಂಡು ಬಂದಿದ್ದರಿಂದ ಜನರ ವೃತ್ತಿಯನ್ನು ಆಧರಿಸಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತು ಶೂದ್ರರೆಂದು 4 ವರ್ಣಗಳನ್ನಾಗಿ ಮಾಡಲಾಯಿತು. ಈ ವ್ಯವಸ್ಥೆ ಜಾತಿ ವ್ಯವಸ್ಥೆಯಾಗಿ ರೂಪುಗೊಂಡು ಹಿಂದೂ ಸಮಾಜದಲ್ಲಿ ಮನುವಿನ ಕಾನೂನಿನ ಆಧಾರದಲ್ಲಿ ತಾರತಮ್ಯವಾಗಿ ಮುಂದುವರಿಯಿತು. ಈ ಮನು ಏನು ಮಾಡ್ತಾರೆ, ಕೆಳಜಾತಿಯವರನ್ನು ಕೀಳು ಜಾತಿಯವರು ಅಂತೇಳಿ ಗುರುತಿಸಿ, ಶೂದ್ರರು ಅಂತ ಗುರುತಿಸಿ, ಶೂದ್ರರಲ್ಲಿಯೇ ಮತ್ತು 2 ಭಾಗಗಳನ್ನಾಗಿ ಮಾಡಿ ಸ್ಪರ್ಶರು ಮತ್ತು ಅಸ್ಪೃಶ್ಯರು ಅಂತೇಳಿ 2 ಭಾಗಗಳನ್ನಾಗಿ ಮಾಡಿ, ಈ ಶೂದ್ರ ವರ್ಗದವರಾಗಿರ್ತಕ್ಕಂಥವರು ಮೇಲಿನ 3 ವರ್ಗದವರಿಗೆ ಸೇವೆಯನ್ನು ಸಲ್ಲಿಸಲಿಕ್ಕಾಗಿ ಹುಟ್ಟಿರ್ತಕ್ಕಂಥವರು ಅನ್ನುವುದನ್ನು ಆ ಮನು ಪ್ರತಿಪಾದನೆಯನ್ನು ಮಾಡ್ತಾರೆ. ಇದರಿಂದ ಏನಾಗ್ತದೆ, ಈ ಜಾತಿಯನ್ನು ಆಧಾರವಾಗಿಟ್ಟುಕೊಂಡು ಸಾಮಾಜಿಕ ಸೌಲಭ್ಯಗಳನ್ನು ಪಡೆಯುವಲ್ಲಿ, ಸಾಮಾಜಿಕವಾಗಿರ್ತಕ್ಕಂಥ ಸವಲತ್ತುಗಳನ್ನು ಪಡೆಯುವಲ್ಲಿ, ರಾಜಕೀಯವಾದಂಥ ಸವಲತ್ತುಗಳನ್ನು ಪಡೆಯುವಲ್ಲಿ ತಾರತಮ್ಯವನ್ನು ಎಸಗತಕ್ಕಂಥದ್ದು ಅನಾದಿ ಕಾಲದಿಂದಲೂ ಕೂಡ ನಡ್ಕೊಂಡು ಬಂದಿದೆ. ಅದರಿಂದ ಏನಾಯಿತು, ಈ ವರ್ಣಾಶ್ರಮ ವ್ಯವಸ್ಥೆ ಕೂಡ ಜಾತಿ ಆಧಾರಿತ ಅಸಮಾನತೆಗೆ ಒಂದು ಕಾರಣ ಆಯಿತು. ಇನ್ನು ಸಾಮಾಜಿಕವಾದಂಥ ಅಂತರ, ಈ ಸಾಮಾಜಿಕ ಒಂದು ಅಂತರ ಅಂತಂದರೆ ವಿವಿಧ ಜಾತಿಗಳ ನಂತರ ನಡುವೆ ಚಲನಶೀಲತೆಯ ಕೊರತೆ, ಸಂಸ್ಕೃತಿ, ಪದ್ಧತಿಗಳು, ನೈತಿಕ ನಿಯಮಗಳು, ಆಹಾರ ಪದ್ಧತಿ, ಸಾಮಾಜಿಕ ಒಡನಾಟ ಮುಂತಾದ ವಿಭಿನ್ನತೆ ಸಾಮಾಜಿಕ ಅಂತರಕ್ಕೆ ಕಾರಣ ಆಯಿತು. ಅಂದರೆ ಇಂತಿಂಥ ಜಾತಿಯವರು ಇಂತಿಂಥದ್ದನ್ನೇ ಮಾಡಬೇಕು ಅನ್ನುವ ಸಾಂಸ್ಕೃತಿಕ ಆಚರಣೆಗಳಲ್ಲೂ ಕೂಡ ಅದನ್ನೇ ಜಾರಿಗೆ ತಂದದ್ದು. ಅದಾದಮೇಲೆ ಚಲನಶೀಲತೆಯ ಕೊರತೆ, ಒಂದು ಜಾತಿಗೂ ಮತ್ತೊಂದು ಜಾತಿಗೂ ನಡುವೆ ಆ ಸಂಬಂಧಗಳನ್ನು ಏರ್ಪಡಿಸ್ತಕ್ಕಂಥ, ಬೆಸೆತಕ್ಕಂಥ ಅನ್ಯೋನ್ಯತೆಯನ್ನು ಹೊಂದತಕ್ಕಂಥದ್ದರ ಕೊರತೆ ಕೂಡ ಇದಕ್ಕೆ ಕಾರಣ ಆಯಿತು. ಇನ್ನು ಅನೇಕ ಸಂಸ್ಕೃತಿ ಮತ್ತು ಪದ್ಧತಿಗಳು, ಅನೇಕವಾದಂಥ ಕಂದಾಚಾರ, ಅನೇಕವಾದಂಥ ಪದ್ಧತಿಗಳನ್ನು ಜಾರಿಯಲ್ಲಿ ಇಟ್ಕೊಂಡದ್ದು, ನೈತಿಕ ನಿಯಮಗಳು, ಆಹಾರ ಪದ್ಧತಿಯನ್ನು ಕೂಡ ವಿಭಿನ್ನವಾಗಿ ಇರಿಸಿದ್ದು, ಆಹಾರ ಪದ್ಧತಿಯನ್ನು ಕೂಡ ವಿಭಿನ್ನವಾಗಿ ರೂಪಿಸಿಕೊಂಡದ್ದು, ಸಾಮಾಜಿಕ ಒಡನಾಟಗಳು ಇಲ್ಲದಂತೆ ಆದದ್ದು, ಇವೆಲ್ಲವುಗಳು ಕೂಡ ಸಾಮಾಜಿಕ ಅಂತರಕ್ಕೆ ಕಾರಣ ಆದವು.
ಆ ಸಮಾಜದಲ್ಲಿ ಜಾತಿ ಮತ್ತು ಜಾತಿಯ ನಡುವಿನ ಅಂತರ ಹೆಚ್ಚಾಗ್ತಾ ಹೋಯಿತು. ಜಾತಿ ಮತ್ತು ಜಾತಿಗಳ ನಡುವಿನ ಅಂತರ ಹೆಚ್ಚಾಗ್ತಾ ಹೋಯಿತು. ಇದಾದ ಮೇಲೆ ಇದು ಮುಚ್ಚಿದ ಸಮಾಜವೆಂದು ಕರೆಯಲ್ಪಡ್ತು. ಆದ್ದರಿಂದ ಇದು ಮುಚ್ಚಿದ ಸಮಾಜ ಅಂತೇಳಿ ಕರೆಯಲ್ಪಡ್ತು. ಜಾತಿ ಆಧಾರಿತ ಪಕ್ಷಪಾತ ಪ್ರಬಲವಾಗಲು ಇದು ಕೂಡ ಒಂದು ಕಾರಣ ಆಯಿತು. ಜಾತಿ ಆಧಾರಿತ ಪಕ್ಷಪಾತತೆ ಏನು ನಡೀತದೆ ಅದು ಈ ಸಾಮಾಜಿಕ ಅಂತರ ಹೆಚ್ಚಾಗಿದ್ರಿಂದಲೂ ಕೂಡ ಆ ಪಕ್ಷಪಾತತೆ ಹೆಚ್ಚಾಗಲಿಕ್ಕೆ ಕಾರಣ ಆಯಿತು. ಇನ್ನು ಮೇಲರಿಮೆ ಏನಿದು? ಮೇಲರಿಮೆ ಅಂತಂದರೆ ಸಮಾಜದ ಶ್ರೇಷ್ಠ ಜಾತಿ ಎಂದು ಪರಿಗಣಿಸಲ್ಪಟ್ಟಿರುವ ಕೆಲವು ಜಾತಿಗೆ ಸೇರಿದ ಜನರು ಮುಖ್ಯವಾಗಿ ಜಾತಿಯನ್ನೇ ಆಧರಿಸಿ ನಾನು ಮೇಲ್ಜಾತಿಗೆ ಸೇರಿರ್ತಕ್ಕಂಥವನು, ನಾನು ಮೇಲ್ಜಾತಿಗೆ ಸೇರಿರ್ತಕ್ಕಂಥವನಾಗಿರೋದ್ರಿಂದ ನಾನು ಮಾತ್ರ ಅಲ್ಲಿಗೆ ಯೋಗ್ಯನು, ನಾನು ಮೇಲ್ಜಾತಿಗೆ ಸೇರಿದವನಾಗಿರುವುದರಿಂದ ವಿದ್ಯಾಭ್ಯಾಸವನ್ನು ಮಾಡಲಿಕ್ಕೆ ಯೋಗ್ಯತೆಯನ್ನು ಹೊಂದಿರತಕ್ಕಂಥವನು, ನಾನು ಮೇಲ್ಜಾತಿಗೆ ಸೇರಿರ್ತಕ್ಕಂಥವನಾಗಿರುವುದರಿಂದ ನಾನು ರಾಜಕೀಯ ನಾಯಕತ್ವವನ್ನು ಹೊಂದಲಿಕ್ಕೆ ಲಾಯಕ್ಕಾಗಿರ್ತಕ್ಕಂಥವನು, ನಾನು ಮೇಲ್ಜಾತಿಗೆ ಸೇರಿರ್ತಕ್ಕಂಥವನಾಗಿರುವುದರಿಂದ ಜವಾಬ್ದಾರಿತ ಹುದ್ದೆಯಲ್ಲಿ ಇರಲಿಕ್ಕೆ ಅರ್ಹತೆಯನ್ನು ಹೊಂದಿರತಕ್ಕಂಥವನು ಎನ್ನುವ ಇಂತಹ ಮೇಲರಿಮೆಗಳು ಏನಿದ್ದಾವೆ, ಈ ಮೇಲರಿಮೆಗಳು ಕೂಡ ಏನಾಗ್ತವೆ, ಕೆಲವು ಜಾತಿಗೆ ಸೇರಿರ್ತಕ್ಕಂಥ ಜನರು ಮುಖ್ಯವಾಗಿ ಇಂತಹ ಜಾತಿ ವ್ಯವಸ್ಥೆಯನ್ನೇ ತನ್ನ ಅರ್ಹತೆಯನ್ನಾಗಿ ಇಟ್ಟುಕೊಂಡು ಆ ಪ್ರಾಬಲ್ಯತೆಯನ್ನು ಸಾಧಿಸ್ತಕ್ಕಂಥ ಪ್ರಯತ್ನದಲ್ಲಿ ಇರ್ತಾರೆ. ಯಾವಾಗಲೂ ಎಲ್ಲ ಕಾಲದಲ್ಲೂ ಇಂಥವ್ರು ಇರ್ತಾರೆ. ನಾವು ಇಂಥ ಜಾತಿಗೆ ಸೇರಿರ್ತಕ್ಕಂಥವ್ರು ಇಷ್ಟು ಜನ ಇದ್ದೀವಿ, ನಾವು ಮಾತ್ರ ಅಧಿಕಾರದಲ್ಲಿ ಇರಬೇಕು, ನಮ್ಮ ಜಾತಿಗೆ ಸೇರಿರ್ತಕ್ಕಂಥವ್ರನ್ನ ಕ್ಯಾಬಿನೆಟ್ಟಿಗೆ ಸೇರಿಸ್ಕೊಂಡಿಲ್ಲ, ನಮ್ಮ ಜಾತಿಗೆ ಸೇರಿರ್ತಕ್ಕಂಥವ್ರು ಮುಖ್ಯಮಂತ್ರಿ ಆಗಬೇಕು, ನಮ್ಮ ಜಾತಿಗೆ ಸೇರಿರ್ತಕ್ಕಂಥವ್ರು ವಿವಿಧ ಇಲಾಖೆಗಳಲ್ಲಿ ಉನ್ನತ ಹುದ್ದೆಯಲ್ಲಿ ಇರಬೇಕು. ಇದು ಏನಿದೆ ಆ ಪ್ರಾಬಲ್ಯತೆಯನ್ನು ಹೆಚ್ಚಿಸಿಕೊಳ್ಳಲಿಕ್ಕಾಗಿ ತನ್ನನ್ನು ತಾನು ತಮ್ಮ ಒಂದು ಜಾತಿಯನ್ನು ಮಾತ್ರ ಶ್ರೇಷ್ಠ ಅಂತೇಳಿ ಪರಿಗಣಿಸಿಕೊಂಡು ಅದನ್ನೇ ಹಕ್ಕನ್ನಾಗಿ ಮಂಡಿಸ್ತಕ್ಕಂಥ ಒಂದು ಪ್ರವೃತ್ತಿ ಏನಿದೆ, ಈ ಪ್ರವೃತ್ತಿಯು ಕೂಡ ಈ ಜಾತಿ ಆಧಾರಿತ ಅಸಮಾನತೆಗೆ ಒಂದು ಕಾರಣ ಆಗ್ತದೆ. ಸಮಾಜದಲ್ಲಿನ ಅನುಕೂಲತೆಗಳನ್ನು ಅನುಕೂಲತೆಗಳನ್ನು ಇಂಥ ವರ್ಗದವರೇ ಏನು ಮಾಡ್ತಾ ಇದ್ದಾರೆ, ಜಾತಿಯನ್ನು ಆಧಾರವಾಗಿಟ್ಟುಕೊಂಡು ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಅನುಕೂಲಗಳನ್ನು ಅವರೇ ಮ್ಯಾಕ್ಸಿಮಮ್ ಪಡ್ಕೊಳ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿ ಸಫಲರೂ ಕೂಡ ಆಗಿದ್ದಾರೆ. ಇತರೆ ಜಾತಿಗಳು ಸಾಮಾಜಿಕ ಸ್ಥಾನಮಾನಗಳು ಮತ್ತು ಸೌಲಭ್ಯಗಳಿಂದ ವಂಚಿತರಾಗಿ ತಿರಸ್ಕಾರಕ್ಕೆ ಗುರಿಯಾಗಿರುವುದು ಜಾತಿ ಆಧಾರಿತ ಅಸಮಾನತೆಗೆ ಒಂದು ಜಾತಿ ಆಧಾರಿತ ಅಸಮಾನತೆಯನ್ನು ಸೃಷ್ಟಿಸಿದಂತಾಗ್ತಾ ಇದೆ. ಈ ಜಾತಿಯವರು ಪ್ರಮುಖವಾಗಿರ್ತಕ್ಕಂಥ ಜಾತಿಯವರೇ ಎಲ್ಲ ಆಯಕಟ್ಟಿನ ಜಾಗಗಳನ್ನು, ಎಲ್ಲ ಪ್ರಮುಖವಾದಂಥ ಹುದ್ದೆಗಳನ್ನು, ಎಲ್ಲ ರೀತಿಯ ಶಕ್ತಿಶಾಲಿ ಸ್ಥಾನಗಳನ್ನು ಕಬಳಿಸಿಕೊಂಡು ಸಮಾಜದ ಎಲ್ಲ ಮುಖ್ಯವಾಹಿನಿಗಳಲ್ಲಿ ಅವರೇ ತಮ್ಮನ್ನು ತಾವು ತೊಡಗಿಸಿಕೊಂಡಿರೋದ್ರಿಂದ ಇನ್ನು ಉಳಿದ ಜಾತಿಗಳು ಏನಾಗಿದ್ದಾವೆ, ವಂಚನೆಗೆ ಒಳಗಾಗಿದ್ದಾವೆ, ಯಾವುದೇ ಅವಕಾಶಗಳಿಂದ ವಂಚಿತರಾಗಿದ್ದಾವೆ. ಇದೇನು ಮಾಡ್ತದೆ, ಜಾತಿ ಆಧಾರಿತ ಅಸಮಾನತೆಯು ಇನ್ನಷ್ಟು ತೀವ್ರ ಸ್ವರೂಪಕ್ಕೆ ಹೋಗಲಿಕ್ಕೆ ಕಾರಣ ಆಗ್ತದೆ. ಇದಾದಮೇಲೆ ವೈವಾಹಿಕ ನಿರ್ಬಂಧಗಳು. ನಮ್ಮಲ್ಲಿ, ನಮ್ಮ ಭಾರತದಲ್ಲಿ ವೈವಾಹಿಕ ನಿರ್ಬಂಧಗಳು ಬಹಳಷ್ಟು ಇದ್ದಾವೆ ನಮ್ಮ ಸಮಾಜದಲ್ಲಿ. ಇಂಥ ಸಮಾಜ ಏನಿದೆ, ಸಾಮಾಜಿಕ ಚಲನೆ ಇಲ್ಲದೆ ಇರತಕ್ಕಂಥ ಮುಚ್ಚಿದ ಸಮಾಜ ಏನಿದೆ, ಈ ಮುಚ್ಚಿದ ಸಮಾಜದಲ್ಲಿ ಒಂದು ಜಾತಿಗೆ ಸೀಮಿತವಾಗಿರ್ತಕ್ಕಂತೆ ಆ ಜಾತಿಯಲ್ಲಿಯೇ ನಡೆಯುವ ವಿವಾಹಗಳನ್ನು ಮಾತ್ರ ಮಾನ್ಯ ಮಾಡಲಾಗ್ತದೆ. ಅವುಗಳನ್ನು ಮಾತ್ರ ಉತ್ತಮವಾದಂಥ ವಿವಾಹ ಎಂದು, ಮಾನ್ಯತೆಯನ್ನು ಪಡೆದ ವಿವಾಹ ಎಂದು ಪರಿಗಣಿಸಲ್ಪಡ್ತದೆ. ಒಂದು ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥ ಪುರುಷನು ಅದೇ ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ಮಹಿಳೆಯನ್ನು ವಿವಾಹವಾಗಬೇಕು, ಒಬ್ಬ ಪುರುಷನಾಗಿರ್ತಕ್ಕಂಥವನು ಅದೇ ಜಾತಿಗೆ ಸೇರಿರ್ತಕ್ಕಂಥ ಸ್ತ್ರೀಯನ್ನು ವಿವಾಹವಾಗಬೇಕು ಎಂತಕ್ಕಂಥ ಒಂದು ಮುಚ್ಚಿದ ಸಮಾಜದ ನೀತಿ ಏನಿದೆ, ಆ ಜಾತಿಯನ್ನು ಬಿಟ್ಟು ಹೊರಗೆ ಹೋಗಬಾರದು ಎನ್ನುವ ಒಂದು ನೀತಿ ಆ ಸಾಮಾಜಿಕ ಚಲನೆಯನ್ನು ತುಂಡರಿಸ್ತದೆ, ಸಾಮಾಜಿಕ ಚಲನೆ ಇಲ್ಲದಂತೆ ಮಾಡ್ತದೆ. ಇದರಿಂದ ಆ ಮುಚ್ಚಿದ ಸಮಾಜ ಏನಾಗ್ತದೆ, ಭಾಳಷ್ಟು ಕನ್ಜಸ್ಟ್ ಆಗ್ತದೆ. ಇದಾದ ಮೇಲೆ ಜಾತಿಯ ಹೊರಗಡೆ ಇತರೆ ಜಾತಿಯಲ್ಲಿ ಮಾಡಿಕೊಳ್ಳುವ ವಿವಾಹಗಳನ್ನು, ಮೇಲ್ಜಾತಿ ಕೆಳಜಾತಿಗಳ ಉಪಜಾತಿಗಳ ನಡುವಿನ ವಿವಾಹಗಳನ್ನು ಸಂಪ್ರದಾಯಬದ್ಧವಾದಂಥ ಹಿರಿಯರು ವಿರೋಧಿಸ್ತಾರೆ. ಈಗ ಮೇಲ್ಜಾತಿಯ ಪುರುಷನೊಬ್ಬನು ಕೆಳಜಾತಿಯ ಮಹಿಳೆಯನ್ನು ವಿವಾಹವಾದರೆ, ಸ್ತ್ರೀಯನ್ನು ವಿವಾಹವಾದರೆ, ಕೆಳಜಾತಿಯ ಪುರುಷನೊಬ್ಬನು ಮೇಲ್ಜಾತಿಯ ಸ್ತ್ರೀಯನ್ನು ವಿವಾಹವಾದರೆ ಸಂಪ್ರದಾಯಬದ್ಧಸ್ಥರಾಗಿರ್ತಕ್ಕಂಥವ್ರು ಅದನ್ನು ವಿರೋಧಿಸ್ತಕ್ಕಂಥ ಒಂದು ಪ್ರವೃತ್ತಿಯನ್ನು ಇಲ್ಲಿ ನಾವು ಕಾಣ್ತೇವೆ. ಆ ವಿರೋಧಿಸುವುದು, ಅವರನ್ನು ಮರ್ಯಾದಾ ಹತ್ಯೆಯನ್ನು ಮಾಡ್ತಕ್ಕಂಥದ್ದು, ಇದನ್ನೀಗಾಗಲೇ ನಾವು ಚರ್ಚೆಯನ್ನು ಮಾಡಿದ್ದೇವೆ. ನಮ್ಮ ಅನ್ಯ ಜಾತಿಯಲ್ಲಿ, ವಿಜಾತಿಯಲ್ಲಿ ವಿವಾಹವಾಗಿ ನಮ್ಮ ಜಾತಿಯ, ನಮ್ಮ ಕುಲದ ಮರ್ಯಾದೆಯನ್ನು ಕಳೆದರೆಂದು ತಿಳಿದು ಆ ವಿವಾಹವಾಗಿರ್ತಕ್ಕಂಥ ದಂಪತಿಗಳನ್ನು ಹತ್ಯೆ ಮಾಡುವ, ಅವರನ್ನು ಮೋಸದಿಂದ ಹತ್ಯೆಯನ್ನು ಮಾಡ್ತಕ್ಕಂಥ ಒಂದು ಪದ್ಧತಿಯು ಕೂಡ ನಮ್ಮ ಭಾರತದಲ್ಲಿ ಜಾರಿಯಲ್ಲಿದೆ. ಅದನ್ನು ಏನಂತ ಕರೀತಾರೆ, ಮರ್ಯಾದಾ ಹತ್ಯೆ ಅಂತೇನು ಕೂಡ ನಾವು ಅದನ್ನು ಕರೀತೇವೆ. ಇನ್ನು ಇದು ಇಂತಹ ಭಾವನೆಗಳು ಏನಿದ್ದಾವಲ್ಲ, ಕೆಳಜಾತಿಯ ಪುರುಷನೊಬ್ಬನು ಮೇಲ್ಜಾತಿಯ ವಿವಾಹವಾಗ್ತಕ್ಕಂಥದ್ದು, ಏನು ಸಮಾಜದ ಕೆಂಗಣ್ಣಿಗೆ ಗುರಿಯಾಗ್ತಕ್ಕಂಥದ್ದು, ಅಂಥವರನ್ನು ಮರ್ಯಾದಾ ಹತ್ಯೆಯನ್ನು ಮಾಡ್ತಕ್ಕಂಥದ್ದು, ಅಂಥದ್ದನ್ನು ವಿರೋಧಿಸ್ತಕ್ಕಂಥದ್ದು, ಹಾಗೆ ವಿವಾಹವಾಗಿರ್ತಕ್ಕಂಥವರನ್ನು ಸಮಾಜವು ತುಚ್ಛವಾಗಿ ನೋಡ್ತಕ್ಕಂಥದ್ದು, ಇವೆಲ್ಲವುಗಳು ಕೂಡ ಏನಾಗಿದ್ದಾವೆ, ಜಾತಿ ಆಧಾರಿತ ಅಸಮಾನತೆ ಇನ್ನೂ ತೀವ್ರತೆಗೆ ಹೋಗಲಿಕ್ಕೆ ಕಾರಣ ಆಗ್ತದೆ. ಇನ್ನು ಮತ್ತೊಂದು ಇದೆ, ಅನಕ್ಷರತೆ ಮತ್ತು ಸಂಪ್ರದಾಯ. ನಮ್ಮ ಭಾರತದಲ್ಲಿ ಅನಕ್ಷರಸ್ಥರ ಸಂಖ್ಯೆ ಹೆಚ್ಚು, ಮೌಢ್ಯತೆ ಹೆಚ್ಚು. ಜನರನ್ನು ಗೊಡ್ಡು ಸಂಪ್ರದಾಯಗಳಿಗೆ ಜನರು ಓಗೊಡಲಿಕ್ಕೆ, ಆ ಗೊಡ್ಡು ಸಂಪ್ರದಾಯಗಳಲ್ಲಿ ಹೆಚ್ಚಿನ ನಂಬಿಕೆಯನ್ನು ಇಟ್ಕೊಳ್ಳಿಕ್ಕೆ ಈ ಅನಕ್ಷರತೆಯೂ ಕೂಡ ಒಂದು ಕಾರಣ. ಇನ್ನು ಇದು ಜನರಲ್ಲಿ ಸಂಕುಚಿತ ಮನೋಭಾವನೆ ಮತ್ತು ಮೌಲ್ಯಗಳ ಕಡೆಗೆ, ಮೌಢ್ಯಗಳ ಕಡೆಗೆ ಉತ್ತೇಜಿಸ್ತದೆ. ನಮ್ಮಲ್ಲಿ ಜ್ಞಾನವಂತರು ಕಡಿಮೆ ಇರೋದ್ರಿಂದ, ಯಾವುದಾದ್ರೂ ಒಂದು ವಿಚಾರವನ್ನು ಪರಾಮರ್ಶಿಸಿ ನೋಡ್ತಕ್ಕಂಥ ಸಾಮರ್ಥ್ಯ ಕಡಿಮೆ ಇರೋದ್ರಿಂದ, ಇಲ್ಲಿಗೆ ಬಂದಿರತಕ್ಕಂಥ ತಹಸೀಲ್ದಾರ್ ಒಬ್ಬರು ನಮ್ಮ ಜಾತಿಗೆ ಸೇರಿದವರಂತೆ, ನಮ್ಮ ಜಿಲ್ಲೆಗೆ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥವ್ರು ನಮ್ಮ ಜಾತಿಗೆ ಸೇರಿದವರು, ಆತ ಎಷ್ಟೇ ಕಳಪೆ ಗುಣಮಟ್ಟದ ಆಡಳಿತವನ್ನು ಹೊಂದಿದ್ರೂ ಕೂಡ, ಆಡಳಿತವನ್ನು ನಡೆಸ್ತಾ ಇದ್ರೂ ಕೂಡ, ಕಾರ್ಯಕ್ಷಮತೆ ಇಲ್ಲದೇ ಇದ್ರೂ ಕೂಡ ತನ್ನ ಜಾತಿಗೆ ಸೇರಿದವನೆಂದುಕೊಂಡು ಆತನನ್ನು ನಂಬುವ, ಆತನನ್ನೇ ಏನು ಮಾಡುವ, ಆತನನ್ನೇ ಬೆಂಬಲಿಸುವ, ಆತನು ಮಾಡ್ತಕ್ಕಂಥದ್ದನ್ನೆಲ್ಲವನ್ನು ಸರಿ ಎನಿಸುವ ಮತ್ತು ಯಾರಾದರೂ ತಮ್ಮ ಜಾತಿಯ ಬಗ್ಗೆ ಏನಾದರೂ ಹೇಳಿದರೆ ಅದನ್ನು ಕಣ್ಣು ಮುಚ್ಚಿಕೊಂಡು ನಂಬುವಂತಹ ಮೌಢ್ಯತೆ ನಮ್ಮಲ್ಲಿ ಉಂಟಾಗ್ಬಿಟ್ಟಿದೆ. ಇದಾದ ಮೇಲೆ ಈ ಹಳೆಯ ಸಂಪ್ರದಾಯ ಮತ್ತು ಕಂದಾಚಾರಗಳಿಗೆ ಈ ಅನಕ್ಷರಸ್ಥರು ಅಂಟಿಕೊಳ್ತಾರೆ. ಹಳೆಯ ಕಂದಾಚಾರಗಳು ಮತ್ತು ಆ ಸಂಪ್ರದಾಯಗಳು ಏನಿದ್ದಾವಲ್ಲ, ಆ ಸಂಪ್ರದಾಯಗಳಿಗೆ ಅಂಟಿಕೊಳ್ತಾರೆ. ನಮ್ಮ ಊರುಗಳಲ್ಲಿ ನಾವು ಭಾಳಷ್ಟು ಇಂಥ ನಿದರ್ಶನಗಳನ್ನು ನಾವು ನೋಡಿದ್ದೇವೆ. ಆ ದೇವಸ್ಥಾನದ ಒಳಕ್ಕೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರು ಬರದಂತೆ ನಿರ್ಬಂಧಿಸ್ತಕ್ಕಂಥದ್ದು, ತೇರಹಬ್ಬಗಳಲ್ಲಿ ಅವರನ್ನು ವಿಶೇಷವಾಗಿ ಟ್ರೀಟ್ ಮಾಡ್ತಕ್ಕಂಥದ್ದು, ಇಂಥ ಎಲ್ಲ ಅನೇಕ ಆಚರಣೆಗಳನ್ನು ನಾವು ನಮ್ಮ ಸಮಾಜದಲ್ಲಿ ನೋಡಿದ್ದೇವೆ. ನಮ್ಮ ಕಾನೂನುಗಳು ಎಷ್ಟೇ ಅವಕಾಶಗಳನ್ನು ಮಾಡಿಕೊಟ್ರೂ ಕೂಡ ಎಷ್ಟೋ ಪ್ರಕರಣಗಳು ಬೆಳಕಿಗೆ ಬಾರದೆ ಮುಚ್ಚಿಕೊಂಡು ಕೂಡ ಹೋಗ್ತಾ ಇದ್ದಾವೆ. ಅಂಥ ಒಂದು ಆಚರಣೆಯನ್ನು ನಾವು ನೋಡ್ತಾ ಇದ್ದೇವೆ. ಅಂಥ ಕಂದಾಚಾರದ ಸ್ವಭಾವದವರಾಗಿದ್ದು ಅನಕ್ಷರಸ್ಥರು ಸಮಾಜದಲ್ಲಿ ಪರಿವರ್ತನೆಯನ್ನು ಒಪ್ಪಿಕೊಳ್ಳುವುದಿಲ್ಲ. ನಮ್ಮ ಸಮಾಜದಲ್ಲಿ ನಾವೇನಾದರೂ ಹೊಸದೊಂದು ಪರಿವರ್ತನೆಯನ್ನು ನಾವು ಮಾಡಬೇಕು ಅನ್ನೋದಾದರೆ ಅದಕ್ಕೆ ಅವರು ಸ್ಪಂದಿಸೋದಿಲ್ಲ. ಇಲ್ಲ, ತಲತಲಾಂತರದಿಂದ ನಾವಿದನ್ನು ಮಾಡ್ಕೊಂಡು ಬಂದಿದ್ದೇವೆ, ಇದು ನಮ್ಮ ರೂಢಿ, ಇದು ನಮ್ಮ ಸಂಪ್ರದಾಯ, ನಾವು ಸಂಪ್ರದಾಯವನ್ನು ಬಿಡುವಂತಿಲ್ಲ ಎನ್ನುವ ಕಾರಣಗಳನ್ನು ಅವರು ಮುಂದಿಡುತ್ತಾರೆ.
ಮತ್ತು ತಾವು ಮಾತ್ರ ಮೇಲು, ಇತರರು ತಮಗಿಂತ ಕೀಳು ಎಂದು ಭಾವಿಸುವುದು ಕೂಡ ಮುಖ್ಯವಾದಂಥ ಕಾರಣ ಆಗಿದೆ. ಇದನ್ನು ಮೇಲ್ಜಾತಿಯವರು ಕೂಡ ಒಪ್ಕೊಳ್ತಾ ಇಲ್ಲ, ಕೆಳಜಾತಿಯವರು ಕೂಡ ಒಪ್ಕೊಳ್ತಾ ಇಲ್ಲ. ಕೆಳಜಾತಿಯವರು ಅದನ್ನು ಒಪ್ಕೊಳ್ಳೋಕೆ ತಯಾರಿರೋದಿಲ್ಲ, ಮೇಲ್ಜಾತಿಯವರು ಕೂಡ ಅದನ್ನು ಒಪ್ಕೊಳ್ಳೋಕೆ ತಯಾರಿರೋದಿಲ್ಲ. ಒಂದು ಕಡೆಗೆ ನಾವು ಎಷ್ಟೋ ನಿದರ್ಶನಗಳನ್ನು ನೋಡಿದ್ದೇವೆ. ಈ ಸಾಮಾಜಿಕ ಚಲನೆಯಲ್ಲಿ ಒಬ್ಬ ಮೇಲ್ಜಾತಿಯ ಹೆಣ್ಣನ್ನು ಕೆಳಜಾತಿಯ ಪುರುಷನು ವಿವಾಹವಾದರೆ ಆ ಕೆಳಜಾತಿಯ ಮನೆಯವರು ಆಕೆಯನ್ನು ಅಷ್ಟು ಸುಲಭವಾಗಿ ಒಪ್ಕೊಳ್ತಾರೆ ಅಂತ ಹೇಳಿ ನಾವು ನಂಬೋಂಗಿಲ್ಲ. ಆಕೆಯನ್ನು ಕೂಡ ಆ ಕೆಳಜಾತಿಯವರು ಒಪ್ಕೊಳ್ಳೋಕೆ ತಯಾರಿರೋದಿಲ್ಲ. ಮೇಲ್ಜಾತಿಯ ಪುರುಷನೊಬ್ಬನು ಕೆಳಜಾತಿಯ ಸ್ತ್ರೀಯನ್ನು ವಿವಾಹವಾದರೆ ಆತನ ಕುಟುಂಬದವರು ಕೂಡ ಆಕೆಯನ್ನು ಒಪ್ಕೊಳ್ಳೋಕ್ಕೆ ತಯಾರಿರೋದಿಲ್ಲ. ಇಂಥ ದ್ವಿಮುಖವಾದಂಥ ವೈರುಧ್ಯಕರವಾದಂಥ ಭಾವನೆಗಳನ್ನು, ವೈರುಧ್ಯವಾಗಿರ್ತಕ್ಕಂಥ ಒಂದು ಕಂದಾಚಾರಗಳನ್ನು, ಅಂತಹ ಕಂದಾಚಾರಗಳಿಗೆ ಒಳಗಾಗಿರ್ತಕ್ಕಂಥ ಜನ ಆ ಸಾಮಾಜಿಕವಾಗಿ ಸುಧಾರಣೆಯನ್ನು ಮಾಡಿಕೊಳ್ಳಿಕ್ಕೆ ತಾವು ಸಿದ್ಧರು ಇರೋದಿಲ್ಲ. ಹೀಗಾಗಿ ನಮ್ಮ ಭಾರತದಲ್ಲಿ ಈ ಜಾತಿ ಆಧಾರಿತ ಅಸಮಾನತೆ ಅಂತಕ್ಕಂಥದ್ದು ಒಂದು ದೊಡ್ಡ ಹೆಮ್ಮರವಾಗಿ ಬೆಳೆದು ನಿಂತಿದೆ. ಇನ್ನು ಈ ಜಾತಿ ಆಧಾರಿತ ಅಸಮಾನತೆ ಪ್ರಜಾಪ್ರಭುತ್ವಕ್ಕೆ ಕಳಂಕವಾಗಿ ಹೇಗೆ ಕೆಲಸವನ್ನು ಮಾಡ್ತದೆ, ಹೇಗೆ ಕಳಂಕಿತ ಆಗ್ತದೆ? ಈ ಜಾತಿ ವ್ಯವಸ್ಥೆ ಸಮಾಜವನ್ನು ವಿಭಜಿಸಿ ರಾಷ್ಟ್ರೀಯ ಐಕ್ಯತೆಗೆ ಧಕ್ಕೆಯುಂಟು ಮಾಡ್ತದೆ. ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಇದೊಂದು ಅಪಾಯಕಾರಿ. ಯಾಕೆ ಅಂತಂದರೆ ನಾವೆಲ್ಲರೂ ಒಂದೇ, ನಾವೆಲ್ಲರೂ ಒಂದೇ ದೇಶಕ್ಕೆ ಸೇರಿರ್ತಕ್ಕಂಥವ್ರು, ನಾವೆಲ್ಲರೂ ಒಂದೇ ಆಚರಣೆಯನ್ನು ಹೊಂದಿರತಕ್ಕಂಥವ್ರು, ಸಂಪ್ರದಾಯವನ್ನು ಹೊಂದಿರತಕ್ಕಂಥವ್ರು, ಜಾತಿಗೆ ಆ ಧರ್ಮಕ್ಕೆ ಸೇರಿರ್ತಕ್ಕಂಥವ್ರು, ಹೀಗೆ ನಾವೆಲ್ಲರೂ ಒಂದೇ ಎನ್ನುವ ಭಾವನೆ ರಾಷ್ಟ್ರ. ಅದನ್ನು ನಾವು ರಾಷ್ಟ್ರೀಯ ಭಾವೈಕ್ಯತೆ ಅಂತ ಏನು ಕರಿತೇವೆ. ಇಲ್ಲಿ ಅಂಥ ಒಂದು ರಾಷ್ಟ್ರದ ಒಳಗೆ ನಾನು ಕೆಳಜಾತಿಯವನು, ಇವನು ಮೇಲ್ಜಾತಿಯವನು, ಇವನು ಬ್ರಾಹ್ಮಣನಾಗಿರ್ತಕ್ಕಂಥವನು, ಈತನು ಕ್ಷತ್ರಿಯನಾಗಿರ್ತಕ್ಕಂಥವನು, ಈತನು ವೈಶ್ಯನಾಗಿರ್ತಕ್ಕಂಥವನು, ಈತನು ಶೂದ್ರನಾಗಿರ್ತಕ್ಕಂಥವನು ಅಂತೇಳಿ ಜಾತಿ ಆಧಾರವಾಗಿ ನಮ್ಮ ಸಮಾಜವನ್ನು ನಾವು ಒಡ್ಕೊಂಡ್ವಿ ಅಂತಂದರೆ ರಾಷ್ಟ್ರ ನಿರ್ಮಾಣ ಪ್ರಕ್ರಿಯೆಗೆ ಒಂದು ಹಿನ್ನಡೆ, ರಾಷ್ಟ್ರ ನಿರ್ಮಾಣ ಪ್ರಕ್ರಿಯೆಯಲ್ಲಿ ಇದೊಂದು ಹಿನ್ನಡೆ ಆಗ್ತದೆ. ಇದಾದ ಮೇಲೆ ಅಸಹನೆಗೆ ದಾರಿಯನ್ನು ಮಾಡಿಕೊಡೋದ್ರ ಜೊತೆಗೆ ಶ್ರೀಮಂತರು ಮತ್ತು ಬಡವರ ನಡುವೆ ಅಗಾಧವಾದ ಅಂತರ ಏರ್ಪಡುವಂತೆಯೂ ಕೂಡ ಮಾಡಿದೆ. ಈ ಶ್ರೀಮಂತರು ಮತ್ತು ಬಡವರ ನಡುವೆಯೂ ಕೂಡ ಹೆಚ್ಚಿನ ಅಂತರಗಳು ಏರ್ಪಟ್ಟಿದ್ದಾವೆ. ಆರ್ಥಿಕ ಅಸಮಾನತೆ ಅಸಹನೆಗೆ ಎಡೆ ಮಾಡಿಕೊಡ್ತದೆ. ಪರಿಣಾಮಕಾರಿಯಾಗಿ ಪ್ರಜಾಪ್ರಭುತ್ವದಲ್ಲಿ ಮಾನವ ಹಕ್ಕುಗಳಿಗೆ ಧಕ್ಕೆಯಾಗ್ತದೆ. ಆರ್ಥಿಕವಾದಂಥ ಅಸಮಾನತೆ ಕೇವಲ ಒಂದು ವರ್ಗದವರಲ್ಲಿ, ಕೇವಲ ಒಂದು ಜಾತಿಯವರಲ್ಲಿ ಅಧಿಕಾರವನ್ನು ಕೇಂದ್ರೀಕರಿಸುವುದು, ಒಂದು ವರ್ಗದವರಲ್ಲಿಯೇ ಹಣ ಶೇಖರಣೆಯಾಗುವಂತೆ ಮಾಡ್ತಕ್ಕಂಥದ್ದು ಏನು ಮಾಡ್ತದೆ? ಆರ್ಥಿಕವಾದ ಅಸಮಾನತೆಯನ್ನು ಸಮಾಜದಲ್ಲಿ ಅಗಾಧವಾದ ಪ್ರಮಾಣದಲ್ಲಿ ಸೃಷ್ಟಿ ಮಾಡ್ತದೆ. ಇದರಿಂದ ಏನಾಗ್ತದೆ? ಅಸಹನೆಗೆ ಎಡೆ ಮಾಡಿಕೊಡ್ತದೆ.
ಅದರ ಮುಖಾಂತರ ಪ್ರಜಾಪ್ರಭುತ್ವದಲ್ಲಿ ಕೂಡ ಮಾನವ ಹಕ್ಕುಗಳಿಗೆ ಪ್ರಾಮುಖ್ಯತೆ ಇಲ್ಲದಂತಾಗಿ, ಮಾನವ ಹಕ್ಕುಗಳು ಉಲ್ಲಂಘನೆಗೆ ಒಳಗಾಗಿ, ಮಾನವ ಹಕ್ಕುಗಳು ಉಲ್ಲಂಘನೆಗೆ ಒಳಗಾಗ್ತವೆ. ಯಾವಾಗ ಹಕ್ಕುಗಳು ಉಲ್ಲಂಘನೆಗೆ ಒಳಗಾಗ್ತವೋ ಆಗ ಪ್ರಜಾಪ್ರಭುತ್ವ ನಲುಗುತ್ತದೆ. ಪ್ರಜಾಪ್ರಭುತ್ವದ ಒಂದು ಉದ್ದೇಶವೇ ಪ್ರಜೆಗಳೆಲ್ಲರೂ ಹೆಚ್ಚು ಹಕ್ಕುಗಳನ್ನು ಅನುಭವಿಸಿಕೊಂಡು ಹೋಗ್ತಕ್ಕಂಥದ್ದು. ಅಂಥದ್ರಲ್ಲಿ ಆ ಹಕ್ಕುಗಳೇ ಚ್ಯುತಿಗುಂಟಾದರೆ, ಹಕ್ಕುಗಳೇ ಚ್ಯುತಿಗೊಳಗಾದರೆ ಪ್ರಜಾಪ್ರಭುತ್ವವು ಸಡಿಲವಾದಂತೆ ಮತ್ತು ವೀಕ್ ಆದಂತೆ. ಇನ್ನು ಸಮಾಜದಲ್ಲಿ ಜಾತಿ ವ್ಯವಸ್ಥೆ ಎನ್ನುವುದು ಮೇಲ್ಜಾತಿ, ಕೆಳಜಾತಿ ಮತ್ತು ಶೋಷಿತ ವರ್ಗಗಳು ಎನ್ನುವ ವಿಭಜನೆ, ಉಪಪಂಗಡಗಳ ರಚನೆ ಜಾತಿ ಸಂಘರ್ಷಗಳಿಗೆ ಎಡೆ ಮಾಡಿಕೊಡ್ತದೆ. ಇವನು ಕೆಳಜಾತಿಗೆ ಸೇರಿರ್ತಕ್ಕಂಥವನು, ಇವನು ಮೇಲ್ಜಾತಿಗೆ ಸೇರಿರ್ತಕ್ಕಂಥವನು, ಇಂಥ ಜಾತಿಗೆ ಸೇರಿದವನು, ಅಂಥ ಜಾತಿಗೆ ಸೇರಿರ್ತಕ್ಕಂಥವನು ಅಂತಂದೇಳಿ ಎಲ್ಲರೂ ಇದೇ ರೀತಿಯ ಭಾವನೆಗಳನ್ನು ಹೊಂದಿದ್ದಾರೆ. ಜಾತಿ ಜಾತಿಗಳ ನಡುವೆ ಸಂಘರ್ಷ ಏರ್ಪಡುತ್ತದೆ. ಜಾತಿ ಜಾತಿಗಳ ನಡುವೆ ಸಂಘರ್ಷ ಏರ್ಪಡ್ತದೆ. ಈ ಸಂಘರ್ಷವು ಏನು ಮಾಡ್ತದೆ? ಅದರ ಮುಖಾಂತರ ರಾಜಕೀಯವನ್ನು ಪ್ರವೇಶ ಮಾಡ್ತದೆ. ನಮ್ಮ ಜಾತಿಗೆ ಸೇರಿರ್ತಕ್ಕಂಥವ್ರು ಇವ್ರು ಹಿಂಗೆ ಮಾಡಿದ್ದಾರೆ, ಅವ್ರ ಮೇಲೆ ದೌರ್ಜನ್ಯವನ್ನು ಮಾಡಿದ್ದಾರೆ, ಈ ಸಾರಿ ನಮ್ಮ ಜಾತಿಗೆ ಸೇರಿರ್ತಕ್ಕಂಥವ್ರಿಗೆ ಮತದಾನವನ್ನು ಮಾಡಿರಿ. ಚುನಾವಣೆಗಳು ಕೂಡ ಜಾತಿ ಆಧಾರಿತವಾಗಿ ನಡೀತವೆ. ಚುನಾವಣೆಗಳು ಜಾತಿ ಆಧಾರಿತವಾಗಿ ನಡೆಯೋದ್ರಿಂದ ರಚನೆಯಾಗತಕ್ಕಂಥ ಸಂಸತ್ತು ಕೂಡ ಜಾತಿ ಪದ್ಧತಿಯನ್ನು ಸಂಸತ್ತಿನೊಳಗೂ ಕೂಡ ನಾವು ಕಾಣ್ತೇವೆ. ಆಡಳಿತ ವರ್ಗವೂ ಕೂಡ ಜಾತಿ ಆಧಾರಿತ ಆಡಳಿತ ಮತ್ತು ಅಸಮಾನತೆಯನ್ನು ನೆಲೆಗೊಳಿಸ್ತಕ್ಕಂಥದ್ದನ್ನು ಮಾಡ್ತದೆ. ಇದರಿಂದ ಒಂದಿಡೀ ಸರ್ಕಾರಿ ಪದ್ಧತಿ, ಒಂದಿಡೀ ಪ್ರಜಾಪ್ರಭುತ್ವವು ಕೂಡ ಏನಾಗ್ತದೆ? ನಲುಗಿ ಹೋಗ್ತದೆ, ಕಳಂಕಕ್ಕೆ ಒಳಪಡ್ತದೆ, ಭಯವನ್ನು ಸೃಷ್ಟಿ ಮಾಡ್ತದೆ, ಆತಂಕವನ್ನು ಸೃಷ್ಟಿ ಮಾಡ್ತದೆ ಪ್ರಜಾಪ್ರಭುತ್ವದ ಅಸ್ತಿತ್ವಕ್ಕೆ. ಇದಾದಮೇಲೆ ರಾಜಕೀಯ ಮತ್ತು ಸಾಮಾಜಿಕ ಪ್ರಾಬಲ್ಯವನ್ನು ಆರ್ಥಿಕವಾಗಿ ಅನೇಕ ಪ್ರಬಲ ಜಾತಿಗಳು ಸಾಧಿಸಿಕೊಳ್ಳಿಕ್ಕೆ ಪ್ರಯತ್ನವನ್ನು ಪಡ್ತವೆ. ಇದು ಸಮಾಜದಲ್ಲಿ ಅಗಾಧವಾದ ತಾರತಮ್ಯವನ್ನು ಎಡೆಮಾಡಿಕೊಟ್ಟಿರುವುದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಒಂದು ಕಳಂಕ ಆಗ್ತದೆ, ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಒಂದು ಬೆದರಿಕೆ ಆಗ್ತದೆ, ಪ್ರಜಾಪ್ರಭುತ್ವವನ್ನು ಉಳಿಸಿಕೊಂಡು ಹೋಗಲಿಕ್ಕೆ ಒಂದು ಸವಾಲು ಆಗಿ ಪರಿಣಮಿಸ್ತದೆ. ಇನ್ನು ಇಂಥ ಒಂದು ಜಾತಿ ಆಧಾರಿತ ಅಸಮಾನತೆ ಹೀಗೆ ಒಂದು ಕಳಂಕ ಆಗಿರುವುದರಿಂದ, ಒಂದು ಬೆದರಿಕೆ ಆಗಿರುವುದರಿಂದ ಅದಕ್ಕೆ ಪರಿಹಾರವಾಗಿ ಏನೇನನ್ನು ಮಾಡಬಹುದು, ಅದಕ್ಕೆ ಪರಿಹಾರವಾಗಿ ಒಂದು ಮೀಸಲಾತಿಯನ್ನು ನೀಡಿರ್ತಕ್ಕಂಥದ್ರ ಬಗ್ಗೆ ಒಂದು ಸಮರ್ಥನೆಯನ್ನು ಮುಂದಿನ ತರಗತಿನಲ್ಲಿ ಚರ್ಚೆ ಮಾಡೋಣ.